ಬಂಧುಗಳೇ, ಮೈಸೂರಿಗೆ ಭೇಟಿಯನ್ನು ನೀಡಿ ಸೊ ನಮ್ಮ ಶಾಲಾ ಮಕ್ಕಳಿಗೆ ಬೇಕಾದಂತಹ ಪರಿಕರಗಳನ್ನ ಖರೀದಿ ಮಾಡಿ ತದನಂತರ ಪ್ರಸಾದ್ ಅಣ್ಣವ್ರ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಅವ್ರ ಹತ್ರ ಒಂದು ಆ, ಒಂದು ವಿಡಿಯೋ ಕ್ಲಿಪ್ ತಗೊಳ್ತೀನಿ. ಯಾಕೆಂದ್ರೆ ಇನ್ನೂ ಒಂದಷ್ಟು ಜನ ಪುಣ್ಯದ ಕಾರ್ಯದಲ್ಲೇ ಭಾಗವಹಿಸ್ಲಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ. ಸೊ ಅವರ ಒಂದು ಕಾರ್ಯ ಶ್ಲಾಘನೀಯ, ತುಂಬಾ ಜನಕ್ಕೆ ತುಂಬಾ ಜನಕ್ಕೆ ಸ್ಫೂರ್ತಿಯಾಗೋ ನಿಟ್ಟಿನಲ್ಲಿ ಸೊ ಈ ಒಂದು ವಿಡಿಯೋನ ಪ್ರಸಾರ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ಇಲ್ಲೊಂಥರ ಗುಂಡಿ ತರ ಇದೆ ಇಲ್ಲಿ. ನಾ ಇಲ್ಲಿ ಬೈಕ್ ನಿಲ್ಸ್ಬೇಕಾದ್ರೆ ಇದ್ರೊಳಗೆ ಕಾಲ್ ಹಾಕ್ಬಿಟ್ಟೆ. ಯಪ್ಪ, ಒಂದ್ಸಲ ಜೀವ ಹೋಗಿ ಜೀವ ಬಂದಾಗಾಯ್ತು. ಸೊ ಅದು ನೀರು ಕೆಳಗಡೆ ಇಳಗ್ಲಿ ಅನ್ಬಿಟ್ಟು ಮಾಡಿರೋದು ಇದು. ಆ ಆ, ಒಂದ್ಸಲ ಕಾಲ್ ಹಾಕ್ಬಿಟ್ಟೆ, ಭಯ ಆಗೋಯ್ತು, ಒಂಥರ ಕೆಳಕ್ಕೆ ಹೋದಂಗ ಆಗೋಯ್ತು. ಸೊ ಇಲ್ಲಿ ಆಟೋಗಳಿಗೆ ಮಾತ್ರ ಅವಕಾಶ ಇದೆ, ಆದ್ರೂ ತುಂಬಾ ಹೊಡ್ತಾ ಇಲ್ಲಿ ಹಿಂಸೆ ಆಗುತ್ತೆ. ಸೊ ಇದುವೇ ಪ್ರಸಾದ್ ಅಣ್ಣವರ ನಿವಾಸ. ಸೊ ನಾವು ಮತ್ತು ಪ್ರಸಾದ್ ಅಣ್ಣವರು ಆ ಮಂತ್ರಾಲಯ ಹೋಗಿದ್ವಿ. ಅವ್ರ ಫ್ಯಾಮಿಲಿ ಮತ್ತು ನಮ್ಮ ಸಂಸಾರ ಸಮೇತವಾಗಿ ಮಂತ್ರಾಲಯ ಹೋಗಿದ್ವಿ. ಈ ರಸ್ತೆ ಅನ್ಕೊಳ್ತೀನಿ. ಕನ್ಫ್ಯೂಸ್. ಪ್ರಸಾದಣ್ಣ.